ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಅಂತ್ಯಕಾಲ ಅಭಿಷೇಕ ಸಕಲ ಜನರ ಮೇಲೆ, ಸುಗ್ಗಿಕಾಲ ಸಮಯವಲ್ಲೋ ನಿನ್ನ ಆತ್ಮಾದಿ ತುಂಬಿಸಯ್ಯ, ಬೆಂಕಿಯಾಗಿ ಅಭಿಷೇಕಿಸಿ, ಅಗ್ನಿ ಜ್ವಾಲೆಯಾಗಿ ಅಭಿಷೇಕಿಸಿ, ಬಿರುಗಾಳಿಯಾಗಿ ಅಭಿಷೇಕಿಸಿ, ಆತ್ಮ ನದಿಯಲ್ಲಿ ಅಭಿಷೇಕಿಸಿ, ಆತ್ಮ ನದಿಯಲ್ಲಿ ಅಭಿಷೇಕಿಸಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಒಂದು ಕೊರಿಂಥ ಹದಿನಾಲ್ಕನೇ ಅಧ್ಯಾಯ. ನಿನ್ನೆ ದಿನ ಅರ್ಧ ಧ್ಯಾನಿಸಿದೆವು, ಅದರ ಮುಂದುವರೆದ ಭಾಗ ಇಪ್ಪತ್ತರಿಂದ ನಾವು ಧ್ಯಾನಿಸೋಣ. ಆ ಪರವಶ ಭಾಷೆಯೋ ಪ್ರಬೋಧನ ವರ, ಇವೆರಡರಲ್ಲಿ ಯಾವುದು ಶ್ರೇಷ್ಠ ಎಂದು ಹೇಳುವಾಗ ಸಂತ ಪೌಲ ಅದರ ಬಗ್ಗೆ ಸೂಕ್ಷ್ಮವಾಗಿ ವಿವರಿಸಿಕೊಂಡು ಬರೋದನ್ನ ನಿನ್ನೆ ನಾವು ಧ್ಯಾನಿಸಿದೆವು. ಇಪ್ಪತ್ತನೇ ವಚನ, ಸಹೋದರರೇ, ಬುದ್ಧಿಯ ವಿಷಯದಲ್ಲಿ ಬಾಲಕರಾಗಿರಬೇಡಿ, ದುಷ್ಟ ವಿಷಯಗಳಲ್ಲಿ ಶಿಶುಗಳಂತೆ ಮುಗ್ಧರಾಗಿರಿ, ಬುದ್ಧಿಯ ವಿಷಯದಲ್ಲಿ ಪ್ರಾಯಸ್ಥರಂತೆ ಪ್ರೌಢರಾಗಿರಿ. ಬುದ್ಧಿ, ದೇವರ ವಾಕ್ಯದ ಅರಿವು, ದೇವರ ವಾಕ್ಯದ ಜ್ಞಾನ, ಏನು ಮಾಡಬೇಕು, ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕೆಂದು ಆ ಒಂದು ದೈವಿಕ ಬುದ್ಧಿಯ ವಿಷಯದಲ್ಲಿ ಬುದ್ಧಿವಂತನು ದೇವರ ವಾಕ್ಯ ಎಂಬ ಬಂಡೆಯ ಮೇಲೆ ತನ್ನ ಮನೆಯನ್ನ ಕಟ್ಟುತ್ತಾನೆ. ಬಿರುಗಾಳಿ ಪ್ರವಾಹ ಬಂದರೂ ಆ ಮನೆ ಬಿದ್ದು ಹೋಗದೆ ಗಟ್ಟಿಯಾಗಿ ನಿಲ್ಲುತ್ತದೆ. ಕಾರಣ, ಅವನು ಬುದ್ಧಿವಂತ. ಯಾವ ಕಾರಣದ ನಿಮಿತ್ತ ಅವನು ಬುದ್ಧಿವಂತ ಎಂದು ಎಣಿಕೆ ಮಾಡಲ್ಪಡುತ್ತಾನೆ? ಅವನ ಬುದ್ಧಿ ಸಂಪೂರ್ಣವಾಗಿ ದೇವರ ವಾಕ್ಯವನ್ನ ನಂಬಿ, ದೇವರ ವಾಕ್ಯವನ್ನ ಆಧರಿಸಿಕೊಂಡು ದೇವರ ವಾಕ್ಯದ ಮೇಲೆ ಅವನ ವಿಶ್ವಾಸದ ಜೀವನ ಕಟ್ಟಲ್ಪಟ್ಟಿರುತ್ತದೆ. ಬುದ್ಧಿಹೀನ ಮರಳಿನ ಮೇಲೆ ಮನೆ ಕಟ್ಟಿ ಅದು ಬಿದ್ದು ಹೋಗುತ್ತದೆ ಅಂತ ನಾವು ನೋಡಿದ್ವಿ. ಸೊ ಇಲ್ಲಿ ಬುದ್ಧಿಯ ವಿಷಯದಲ್ಲಿ ಪ್ರೌಢಸ್ಥರಾಗಿರಿ, ಇನ್ನು ಹೆಚ್ಚಾದ ಬುದ್ಧಿ, ಆ ಬುದ್ಧಿವಂತಿಕೆಯನ್ನ ಬೆಳೆಸಿಕೊಳ್ಳಿರಿ ದೇವರ ವಾಕ್ಯದ ಮೂಲಕ. ದುಷ್ಟ ವಿಷಯಗಳಲ್ಲಿ ಮುಗ್ಧರಾಗಿರಿ, ಆ ಅವು ಅವುಗಳನ್ನ ತಿಳಿದುಕೊಳ್ಳದೆ ಇರುವುದು ಲೇಸು ಎಂಬುದಾಗಿ. ಪವಿತ್ರ ಗ್ರಂಥದಲ್ಲಿ ಇಂತಿದೆ, ಅನ್ಯ ಭಾಷೆಯವರ ಮುಖಾಂತರ, ಅನ್ಯ ದೇಶೀಯರ ಬಾಯ ಮುಖಾಂತರ ನಾನೆನ್ನ ಜನರೊಡನೆ ಮಾತನಾಡಿದಾಗಲೂ ನನ್ನ ಮಾತಿಗೆ ಕಿವಿಗೋಡರವರು. ಇಲ್ಲಿ ಸಂತ ಪೌಲ ಹೇಳ್ತಾನೆ, ಈಗ ಸಭೆ ಸೇರುವಾಗ ನಾವು ಭಾಷಾವರದಲ್ಲಿ ಸ್ತುತಿ ಮಾಡಿದಾಗ ಬಂದ ಜನರಿಗೆ ಅದು ಹುಚ್ಚುತನವಾಗಿ ಕಾಣುತ್ತೆ. ಶರಲರ ರಿಯ ರಿಯ the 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 D D D D D D D D ಏನೋ ಭಾಷೆ ಅವರಿಗೆ. ಆ, ಈಗ ನೋಡಿ, ಯಾತಕ್ಕಾಗಿ ಪವಿತ್ರ ಗ್ರಂಥ ಎಲ್ಲಾ ಭಾಷೆಗಳಲ್ಲಿ ತರ್ಜುಮೆಯಾಗಿದೆ. ಎಲ್ಲಾ ಭಾಷೆಗಳಿಗೂ ಒಂದು ಅರ್ಥ ಉಂಟು. ಜನರು ಅವರದೇ ಆದ ಸ್ವಂತ ಭಾಷೆಯಲ್ಲಿ ಕೇಳಿಸಿಕೊಳ್ಳುವಾಗ ಅದನ್ನು ಅರ್ಥೈಸಿಕೊಳ್ಳಲು, ಗ್ರಹಿಸಿಕೊಳ್ಳಲು ಅದು ಅವರಿಗೆ ನೆರವಾಗುತ್ತದೆ. ಭಾಷೆ ಗೊತ್ತಿಲ್ಲದ ಜನರ ಮಧ್ಯದಲ್ಲಿ ಹೋಗಿ ಅವರಿಗೆ ಗೊತ್ತಿಲ್ಲದ ಭಾಷೆಯಲ್ಲಿ ಮಾತನಾಡುವಾಗ ಅದು ಅವರಿಗೆ ಅಪರಿಚಿತ. ಈಗ ನೋಡಿ, ಸಾಧಾರಣ ಈ ಮಲಯಾಳಂ ಅಕ್ಷರ ನೋಡ್ಬೇಕು, ಅದು ಜಿಲೇಬಿ ತರ ಒಳಗಡೆ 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 ಇರುತ್ತೆ. ಅದು ಅದು ಹೇಗಪ್ಪ ಓದ್ತಾರೆ ಅನ್ನುವ ರೀತಿಯಲ್ಲಿ. ಆದರೆ ಆ ಭಾಷೆಗೆ ಸಂಬಂಧಪಟ್ಟವರಿಗೆ ಪ್ರತಿಯೊಂದು ಡಾಟ್ ಕಾಮ ಒಂದೊಂದು ಅಕ್ಷರದ ಅರ್ಥ ಚೆನ್ನಾಗಿ ಗೊತ್ತಿರುತ್ತದೆ.
ಸೊ ಭಾಷಾವರ ಮಾತನಾಡುವವನು ಅದರ ಅರ್ಥವನ್ನು ಗ್ರಹಿಸಿಕೊಂಡರೆ ಒಳ್ಳೆಯದು. ತನ್ನ ಸ್ವಂತ ಅಭಿವೃದ್ಧಿಗಾಗಿ ಅದು ಉಪಯೋಗಿಸಲ್ಪಡುತ್ತದೆ. ಮತ್ತು ಭಾಷಾವರವನ್ನ ಸಭೆಯಲ್ಲಿ ಮಾತನಾಡುವಾಗ ನಿಯಂತ್ರಣವಿರಲಿ. ಒಂದು ಗಂಟೆ ಕಾಲ ಅವರು ಭಾಷಾವರದಲ್ಲೇ ಮಾತನಾಡ್ತಾ ಇದ್ದಾರೆ. ಯಾರಾದ್ರೂ ಹೊಸಬರು ಸಬ್ ದೇವರ ಆಲಯಕ್ಕೆ ಬಂದಿರ್ಬೋದು, ಅವರಿಗೆ ಇದು ಹುಚ್ಚುತನವಾಗಿ ಏನೋ ಕಿರ್ಚ್ತಾರಪ್ಪ ಇವರು, ಏನೋ ಲಬ ಲಬೋ ಅಂತಾರೆ, ಏನೋ ಏನೋ ಹೇಳ್ಕೋತಾರೆ ಅನ್ನುವ ರೀತಿಯಲ್ಲಿ ಅವರು ಅವರಿಗೆ ಹುಚ್ಚುತನವಾಗಿ ಕಂಡು ಬರುತ್ತದೆ. ಭಾಷಾವರ ವಿಶ್ವಾಸಿಗಳಿಗೆ, ದೇವರ ಯೇಸುವನ್ನ ನಂಬಿ ದೀಕ್ಷಾ ಸ್ನಾನ ಪಡೆದುಕೊಂಡು ಆಧ್ಯಾತ್ಮಿಕವಾಗಿ ಬೆಳೆಯುವವರಿಗೆ ಭಾಷಾವರ ಉಪಯುಕ್ತವಾಗಿರುತ್ತದೆ. ಆದರೆ ಪ್ರಬೋಧನವರ ಅವಿಶ್ವಾಸಿಗಳಿಗೆ, ಅಂದರೆ ಯೇಸುವನ್ನ ಅರಿಯದೇ ಇರುವವರು, ಅವರು ಬಂದಾಗ ಅವರ ಮುಂದೆ ನಾವು ಭಾಷಾವರದಲ್ಲಿ ಮಾತನಾಡುವುದಕ್ಕಿಂತ ದೇವರ ವಾಕ್ಯವನ್ನ ಮಾತನಾಡುವಾಗ ಆತನ ಮನ ಪರಿವರ್ತನೆಗೆ ಆ ಹೃದಯ, ಆ ದೇವರ ವಾಕ್ಯ ಅವನ ಹೃದಯದಲ್ಲಿ ಕಾರ್ಯ ಮಾಡಲು ಪ್ರಾರಂಭ ಮಾಡುತ್ತದೆ. ಪ್ರೇಷಿತರ ಕಾರ್ಯಕಲಾಪಗಳು ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಇಪ್ಪತ್ನಾಲ್ಕನೇ ವಚನ ನೋಡುವ. ಇಲ್ಲಿ ಅಪೊಲ್ಲೋಸನ ಕುರಿತು ಹೇಳುತ್ತೆ, ವಿಶ್ವಾಸಿಗಳಿಗೆ ಅಪೊಲ್ಲೋಸನ ಬೆಂಬಲ. ಅಲೆಕ್ಸಾಂಡ್ರಿಯಾದ ಅಪೊಲ್ಲೋಸನು, ಇಪ್ಪತ್ತಾರನೇ ವಚನ, ಇವನು ಪ್ರಾರ್ಥನಾ ಮಂದಿರದಲ್ಲಿ ಧೈರ್ಯದಿಂದ ಮಾತನಾಡುತ್ತಿದ್ದಾಗ, ಅಪೊಲ್ಲೋಸ ಎಂಬುವರು ಧೈರ್ಯದಿಂದ ಪ್ರಾರ್ಥನಾ ಮಂದಿರದಲ್ಲಿ ದೇವರ ವಾಕ್ಯ ಅಂದರೆ ಯೇಸುವಿನ ಕುರಿತು ಮಾತನಾಡುತ್ತಿದ್ದರು. ಯೇಸುವೆ ಏಕೈಕ ರಕ್ಷಕ, ಯೇಸುವಿನ ಗಾಯಗಳಿಂದ ನಮಗೆ ಗುಣವಾಗಿದೆ, ಯೇಸುವನ್ನು ನಂಬುವವರು ಜೀವೋದ್ಧಾರವನ್ನು ಪಡೆದುಕೊಳ್ಳುತ್ತಾರೆ, ಯೇಸುವಿನ ರಕ್ತ ನಮಗೆ ಪಾಪಕ್ಷಮೆಯನ್ನು ತಂದುಕೊಟ್ಟಿದೆ. ಈ ರೀತಿ ಯೇಸುವಿನ ಕುರಿತು ಪ್ರಾರ್ಥನಾ ಮಂದಿರದಲ್ಲಿ ಮಾತನಾಡುತ್ತಿದ್ದಾಗ ಪ್ರಿಸಿಲ್ಲಾ ಮತ್ತು ಅಕ್ವಿಲ ಎಂಬುವರು ಅವನ ಬೋಧನೆಯನ್ನು ಕೇಳಿದರು. ಅವನನ್ನು ಮನೆಗೆ ಕರೆದುಕೊಂಡು ಹೋಗಿ ಪ್ರಭುವಿನ ಮಾರ್ಗವನ್ನು ಇನ್ನೂ ಸೂಕ್ಷ್ಮವಾಗಿ ವಿವರಿಸಿಕೊಂಡರು. ನೋಡಿ, ಆ ಪ್ರಾರ್ಥನಾ ಮಂದಿರದಲ್ಲಿ ವಾಕ್ಯ ಬೋಧನೆ ಮಾಡಿದಂತಹ ವ್ಯಕ್ತಿಯನ್ನ ಮನೆಗೆ ಕರೆದುಕೊಂಡು ಹೋಗಿ ನಾವು ಇನ್ನೂ ಹೆಚ್ಚಾಗಿ ತಿಳಿದುಕೊಳ್ಳಬೇಕು ಅಲ್ವಾ? ಆ ಪ್ರಿಸಿಲ್ಲ ಮತ್ತು ಅಕ್ವಿಲ ಜೀವೋದ್ಧಾರವನ್ನು ಪಡೆದುಕೊಂಡು ಪ್ರೇಷಿತರೊಡಗೂಡಿ ಸುವಾರ್ತೆಯ ಸಾರುವ ಕಾರ್ಯದಲ್ಲಿ ದಂಪತಿಗಳು ಕುಟುಂಬ ಸಮೇತವಾಗಿ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು. ಇದು ದೇವರ ವಾಕ್ಯ ಪ್ರಬೋಧನೆಯ ಶಕ್ತಿ. ಅದೇ ಪ್ರೇಷಿತರ ಕಾರ್ಯಕಲಾಪಗಳು ಹತ್ತೊಂಬತ್ತರಲ್ಲಿ ನಾವು ನೋಡ್ತೇವೆ. ಮಾಯ ಭಕ್ತ ವಿಶ್ವಾಸಿಗಳಾದ ಅನೇಕರು ಮುಂದೆ ಬಂದು ತಮ್ಮ ದುಷ್ಕೃತ್ಯಗಳನ್ನು ಬಹಿರಂಗವಾಗಿ ಒಪ್ಪಿಕೊಂಡು ನಿವೇದಿಸಿದರು. ಸಂತ ಪೌಲ ದುರಾತ್ಮಗಳನ್ನ ಬಿಡುಗಡೆ ಮಾಡಿದಾಗ ಮನಪರಿವರ್ತನೆ ಹೊಂದಿ ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿ ಎಂದು ಎಫೆಸ ಪಟ್ಟಣದಲ್ಲಿ ಸುವಾರ್ತೆಯನ್ನು ಸಾರುವಾಗ ಅನೇಕ ವಿಶ್ವಾಸಿಗಳು ಈಗಾಗಲೇ ದೇವರಲ್ಲಿ ಜೀವಿಸುವವರು, ಭಕ್ತ ವಿಶ್ವಾಸಿಗಳು ಆತನ ವಾಕ್ಯವನ್ನ, ಬೋಧನೆಯನ್ನ ಕೇಳಿ ಬಹಿರಂಗವಾಗಿ ಬಂದು ನಾವು ಇಂತಿಂತ ತಪ್ಪುಗಳನ್ನ, ಪಾಪಗಳನ್ನ ಮಾಡಿದ್ದೇವೆ ಎಂದು ಬಹಿರಂಗವಾಗಿ ತಮ್ಮ ಪಾಪಗಳನ್ನ ಒಪ್ಪಿ ಅರಿಕೆ ಮಾಡಿಕೊಂಡರು. ಸೊ ದೇವರ ವಾಕ್ಯ ನಮಗೆ ಜ್ಞಾನವನ್ನ ನೀಡುತ್ತದೆ. ದೇವರ ವಾಕ್ಯದ ಪ್ರಬೋಧನೆ ಮನಪರಿವರ್ತನೆಗೆ ಕಾರಣವಾಗುತ್ತದೆ. ಅಂದ ಮಾತ್ರಕ್ಕೆ ಪ್ರಬೋಧನೆ ಮಾಡುವ ವ್ಯಕ್ತಿ ಅಲ್ಲ, ಆ ವ್ಯಕ್ತಿ ಬೇಕು ಅಲ್ವಾ, ಒಂದು ಸಾಧನ ಅಷ್ಟೇ ನಾವು. ಆದರೆ ಅವರು ಹೇಳುವ ದೇವರ ವಾಕ್ಯ ಅವರ ಜನರ ಮನಪರಿವರ್ತನೆಗೆ ಕಾರಣವಾಗುತ್ತದೆ. ಮಾಯಮಂತ್ರ ಮಾಡುತ್ತಿದ್ದ ಅನೇಕರು ತಮ್ಮ ಪುಸ್ತಕಗಳನ್ನು ತೆಗೆದುಕೊಂಡು ಬಂದು ಅವುಗಳನ್ನು ಎಲ್ಲರ ಮುಂದೆ ಸುಟ್ಟು ಹಾಕಿದರು. ಆ ಪುಸ್ತಕಗಳ ಬೆಲೆಯನ್ನು ಎಣಿಕೆ ಮಾಡಿದಾಗ ಅದರ ಮೊತ್ತ ಐವತ್ತು ಸಾವಿರ ಬೆಳ್ಳಿ ನಾಣ್ಯಗಳಷ್ಟಾಯಿತು. ಪ್ರಭುವಿನ ವಾಕ್ಯ ಹೀಗೆ ಹಬ್ಬಿ ಹರಡಿ ಪ್ರಬಲವಾಯಿತು. Praise the Lord. ಪ್ರಭುವಿನ ವಾಕ್ಯ ಹಬ್ಬಿ ಹರಡಿತು, ನಗರವಿಡೀ ಹರಡಿತು. ಆ ಮಂತ್ರವಾದಿಗಳೆಲ್ಲ ಪುಸ್ತಕಗಳನ್ನ ಸುಟ್ಟು ಹಾಕಿದರು. ಯೇಸುವೇ ನಮ್ಮ ದೇವರು ಎಂದು ಅಡ್ಡಬಿದ್ದರು. ಹ್ಮ್ ಇಪ್ಪತ್ತೇಳನೇ ವಚನ. ಪರವಶ ಭಾಷೆಯನ್ನು ಆಡುವುದಾದರೆ ಇಬ್ಬರು, ಹೆಚ್ಚೆಂದರೆ ಮೂವರು ಮಾತನಾಡಲಿ. ಆದರೆ ಒಬ್ಬರ ನಂತರ ಇನ್ನೊಬ್ಬರು ಮಾತನಾಡಲಿ, ಬೇರೊಬ್ಬರು ವಿವರಿಸಲಿ. ವಿವರಿಸಬಲ್ಲವರು ಯಾರೂ ಇಲ್ಲವಾದರೆ ಪರವಶ ಭಾಷೆಗಳನ್ನು ಆಡುವವನು ಸಭೆಯಲ್ಲಿ ಮೌನದಿಂದಿರಲಿ, ತನ್ನೊಳಗೆ ದೇವರೊಡನೆ ಮಾತನಾಡಿಕೊಳ್ಳಲಿ. ದೇವರ ವಾಕ್ಯವನ್ನು ಬೋಧಿಸುವವನು ಇಬ್ಬರು ಇಲ್ಲವೇ ಮೂವರು ಮಾತ್ರ ಮಾತನಾಡಲಿ, ಉಳಿದವರು ಅವರ ಮಾತನ್ನು ವಿವೇಚಿಸಲಿ. ಸಭೆಯಲ್ಲಿ ಕುಳಿತವರಲ್ಲಿ ಒಬ್ಬನಿಗೆ ದೇವರ ಶ್ರುತಿ ಲಭಿಸಿತೆಂದರೆ ಮೊದಲು ಮಾತನಾಡುತ್ತಿದ್ದವನು ಮೌನ ತಳೆಯಲಿ. ಒಬ್ಬರಾದ ಮೇಲೆ ಒಬ್ಬರು ದೇವರ ವಾಕ್ಯವನ್ನು ಬೋಧಿಸಬಹುದು. ಆಗ ಎಲ್ಲರೂ ಕಲಿತುಕೊಂಡು ಪ್ರೋತ್ಸಾಹ ಪಡೆಯಲು ಸಾಧ್ಯವಾಗುತ್ತದೆ. ಒಬ್ಬರಾದ ಮೇಲೆ ಒಬ್ಬರು ದೇವರ ವಾಕ್ಯವನ್ನು ಬೋಧನೆ ಮಾಡುವುದರಲ್ಲಿ ಪರಿಣತರಾಗಬೇಕು. ಕಾರಣ, ದೇವರ ವಾಕ್ಯ ಪ್ರಪಂಚದ ಕಟ್ಟ ಕಡೆವರೆಗೂ ಸಾರಲ್ಪಡಬೇಕು. ಪ್ರೇಷಿತರು ಒಟ್ಟಾಗಿ ಸೇರಿದರು, ಅಭಿಷೇಕದ ನಂತರ ಚದುರಿಸಲ್ಪಟ್ಟರು. ಇವತ್ತು ಕುಟುಂಬಗಳಲ್ಲಿ, ತಂಡಗಳಲ್ಲಿ ನಾವು ದೇವರ ವಾಕ್ಯದಲ್ಲಿ ಬೆಳೆಯಬೇಕು. ಅದನ್ನ ನಾವಿರುವ ಸ್ಥಳಗಳಲ್ಲಿ ದೇವರು ಉಪಯೋಗ ಮಾಡುವಂತೆ ಪ್ರಬೋಧನ ವರದಲ್ಲಿ ನಾವು ಬೆಳೆಯಬೇಕಾಗಿದೆ. ದೇವರ ವಾಕ್ಯವನ್ನ ಬೋಧಿಸುವವನು ವಾಕ್ಚಾತುರ್ಯವನ್ನು ಸ್ವಾಧೀನದಲ್ಲಿಟ್ಟುಕೊಳ್ಳಬೇಕು. ದೇವರು ಗಲಿಬಿಲಿ ಬಯಸುವವರಲ್ಲ, ಶಾಂತಿ ಸುವ್ಯವಸ್ಥೆಯ ದೇವರು. ಇದು ಓದುವ ಒಂದು ಕೊರಿಂಥ ಹದಿನಾಲ್ಕು ಇಪ್ಪತ್ನಾಲ್ಕು. ಬರುವ ಅಪರಿಚಿತರು ಹಾಗೂ ಅವಿಶ್ವಾಸಿಗಳ ಮುಂದೆ ಎಲ್ಲರೂ ದೇವರ ವಾಕ್ಯವನ್ನ ಪ್ರಬೋಧಿಸಿದರೆ ಒಬ್ಬನಾದರೂ ತಾನು ಕೇಳಿದ ಮಾತಿನಿಂದ ತನ್ನ ಪಾಪವನ್ನು ಒಪ್ಪಿಕೊಳ್ಳುತ್ತಾನೆ. ಅವನು ಎಲ್ಲರ ಮಾತಿನಿಂದ ತನ್ನನ್ನು ತಾನೇ ಪರೀಕ್ಷಿಸಿಕೊಳ್ಳುತ್ತಾನೆ. ಅವನ ಅಂತರಾಳದ ವಿಚಾರಗಳು ಬಯಲಾಗುತ್ತವೆ. ಅವನು ಅಡ್ಡ ಬಿದ್ದು ದೇವರನ್ನು ಆರಾಧಿಸುತ್ತಾನೆ. ದೇವರು ನಿಜವಾಗಿ ನಿಮ್ಮ ಮಧ್ಯೆ ಇದ್ದಾರೆ ಎಂದು ಪ್ರಚುರಪಡಿಸುತ್ತಾನೆ. ಸೊ ದೇವರ ವಾಕ್ಯದ ಪ್ರಬೋಧನೆ ಬಹಳ ಮುಖ್ಯ. ಸಂತ ಪೌಲ ಹೇಗೆ ಸುವಾರ್ತೆಯನ್ನ ಸಾರುವಾಗ ದೇವರ ವಾಕ್ಯ ಹಬ್ಬಿ ಹರಡಿತು. ಮಂತ್ರವಾದಿಗಳು ಮಾನಸಾಂತರಗೊಂಡು ತಮ್ಮ ಪುಸ್ತಕಗಳನ್ನು, ವಸ್ತುಗಳನ್ನು ಸುಟ್ಟು ಹಾಕಿ ಅವರು ರಕ್ಷಣೆಯನ್ನು ಹೊಂದಿಕೊಂಡರು.
ಹ್ಮ್ ಮೂವತ್ನಾಲ್ಕನೇ ವಚನ. ಎಲ್ಲ ಕ್ರೈಸ್ತ ಸಭೆಗಳಲ್ಲಿ ರೂಢಿಯಲ್ಲಿರುವಂತೆ ಮಹಿಳೆಯರು ಮೌನವಾಗಿರಲಿ, ಮಾತನಾಡಲು ಅವರಿಗೆ ಅನುಮತಿ ಇಲ್ಲ. ಅನೇಕರು ಈ ವಾಕ್ಯನ ಕೋಟ್ ಮಾಡ್ತಾರೆ, ಮಹಿಳೆಯರು ಮೌನವಾಗಿರ್ಬೇಕು, ಅವರು ಮಾತನಾಡಬಾರದು. ಎಲ್ಲಿ ಬರೆದಿದೆ? ಧರ್ಮಶಾಸ್ತ್ರದಲ್ಲಿ ಹೇಳಿರುವಂತೆ. ಹಳೆಯ ಒಡಂಬಡಿಕೆ ಚೆನ್ನಾಗಿ ಕೇಳಿಸ್ಕೋಬೇಕು. ಧರ್ಮಶಾಸ್ತ್ರದಲ್ಲಿ ಹೇಳಿರುವಂತೆ ಅವರು ಅಧೀನರಾಗಿರಬೇಕು. ಹಳೆಯ ಒಡಂಬಡಿಕೆಯಲ್ಲಿ ಹೆಣ್ಣು ಮಕ್ಕಳಿಗೆ ಅಧೀನರಾಗಿರಬೇಕು, ಅವರು ಏನಾದರೂ ಕೇಳುವುದಾದರೆ ಗಂಡನನ್ನ ಹೋಗಿ ಕೇಳಿಕೊಳ್ಳಲಿ ಅನ್ನುವ ರೀತಿಯಲ್ಲಿ. ಆದರೆ ನಾವಿರುವ ಕಾಲ ಅಂತ್ಯಕಾಲ, ಕೊನೆ ಕೊನೆಯ ಕಾಲ. ಕೊನೆಯವರು ಮೊದಲಿನರಾಗುವರು, ಮೊದಲಿನವರು ಕೊನೆಯವರಾಗುವರು. ಕ್ರಿಸ್ತೇಸುವಿನಲ್ಲಿ ಗಂಡು ಹೆಣ್ಣು ಎಂಬ ಭೇದ ಭಾವವಿಲ್ಲ. ಯೋವೇಲ ಎರಡು ಇಪ್ಪತ್ತೆಂಟರ ಮೇಲ್ಪಟ್ಟು ಎಲ್ಲ ಮಾನವರ ಮೇಲೆ ನನ್ನ ಆತ್ಮವನ್ನ ಸುರಿಸುವೆನು, ನಿಮ್ಮ ಯುವಕ ಯುವತಿಯರು ಪ್ರವಾದಿಸುವರು, ನಿಮ್ಮ ವಯೋವೃದ್ಧರು ಹೆಂಗಸರು ಗಂಡಸರು ಅಜ್ಜಿ ತಾತ ದಿವ್ಯ ದರ್ಶನಗಳು ಉಂಟಾಗುವು. ನನ್ನ ಎಲ್ಲ ದಾಸ ದಾಸಿಯರು, ಬರೀ ದಾಸರ ಮೇಲೆ ಸುರಿಸ್ತೇನೆ ಅಂದಿದ್ದಾರಾ? ದಾಸ ದಾಸಿಯರ ಮೇಲೆ ಸುರಿಸುವೆನು. ಮೇ ಬಿ ಸಂತ ಪೌಲರ ಕಾಲದಲ್ಲಿ ಕೊರಿಂಥಿಯ ಸಭೆಯಲ್ಲಿ, ಯಾಕಂದ್ರೆ ಒಂದು ಕೊರಿಂಥ ಏಳರಲ್ಲಿ ನಾವು ನೋಡ್ತೇವೆ, ವಿವಾಹದ ಬಗ್ಗೆ ಮಾತನಾಡುವಾಗ, ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡುವಾಗ ಎಷ್ಟೋ ಅಡ್ವೈಸ್ ಅನ್ನ ಕೊಟ್ಕೊಂಡು ಬಂದರು. ತುಂಬಾ ಪಾಪದ ಕೆಲಸಗಳು ನಡೆಯುತ್ತಿದ್ದವು. ಅದನ್ನೆಲ್ಲ ನಿಯಂತ್ರಿಸಲು ಹೀಗೆ ಒಂದು ಡೈರೆಕ್ಷನ್ ಕೊಟ್ಟಿರ್ಬೋದು, ಗೈಡೆನ್ಸ್ ಮಾಡಿರ್ಬೋದು. ಅವರು ಏನನ್ನಾದರೂ ತಿಳಿಯ ಬಯಸಿದರೆ ಮನೆಯಲ್ಲಿ ತಮ್ಮ ತಮ್ಮ ಗಂಡಂದಿರನ್ನು ಕೇಳಿ ತಿಳಿದುಕೊಳ್ಳಲಿ. ಮಹಿಳೆಯರು ಸಭಾಕೂಟದಲ್ಲಿ ಮಾತನಾಡುವುದು ಲಕ್ಷಣವಲ್ಲ. ಆದರೆ ಪ್ರೇಷಿತರ ಕಾರ್ಯಕಲಾಪಗಳಲ್ಲಿ ಪವಿತ್ರಾತ್ಮರ ಅಭಿಷೇಕದ ನಂತರ ಫಿಲಿಪ್ಪನ ನಾಲ್ಕು ಜನ ಹೆಣ್ಣು ಮಕ್ಕಳು ಧೈರ್ಯವಾಗಿ ಸುವಾರ್ತೆಯನ್ನು ಸಾರುತ್ತಿದ್ದರು. ಆ ಯೇಸುವಿನ ಕಾಲದಲ್ಲಿ ಅನೇಕ ಹೆಣ್ಣು ಮಕ್ಕಳು ಯೇಸುವಿನೊಟ್ಟಿಗೆ ಸೇವೆಯನ್ನ ಮಾಡ್ತಾ ಇದ್ದರು. ಮ್ಯಾಗ್ದಲೇನ್ ಮರಿಯಾ ಪುನರುತ್ಥಾನದ ಶಕ್ತಿಯನ್ನ ಇಡೀ ಊರಿಗೆ ಸಾರಿದಳು. ಆ ಸಮಾರಿತಿಯ ಸ್ತ್ರೀ ತನ್ನ ಜೀವಿತ ಜೀವಿತದಲ್ಲಿ ಯೇಸುವನ್ನ ಕಂಡುಕೊಂಡ ನಂತರ ಇಡೀ ಊರಿಗೆ ಊರು ರಕ್ಷಣೆ ತರುವ ರೀತಿಯಲ್ಲಿ ಆ ಮಹಿಳೆಯನ್ನ ದೇವರು ಉಪಯೋಗ ಮಾಡಿದರು. ಇನ್ನು ಹಳೆಯ ಒಡಂಬಡಿಕೆಯಲ್ಲಿ ದೆಬೋರಳು, ಸುಮಾರು ಮಂದಿ ಇದ್ದಾರೆ. ಆ ಮಿರಿಯಾಮಳು ದೇವರ ಒಂದು ಆತ್ಮರ ಕೃಪೆ ದೈವ ದೈವಾನುಗ್ರಹದಿಂದ ಆಯ್ಕೆ ಮಾಡಲ್ಪಟ್ಟವರು. ಓ, ಈ ವಾಕ್ಯ ಹೇಳುತ್ತೆ ನಾವಿನ್ನು ಮಾತಾಡಂಗಿಲ್ಲ ಅಂತ ಕುಳಿತುಕೋಬೇಡಿ. ಇತ್ತೀಚೆಗೆ ಪ್ರಾರ್ಥನಾ ಕೂಟಗಳಲ್ಲಿ ನೋಡೋದಾದ್ರೆ ಆ ಹೆಚ್ಚು ಮಂದಿ ಹೆಣ್ಣು ಮಕ್ಕಳೇ ಬಂದು ತುಂಬಿರ್ತಾರೆ. ಹೆಣ್ಣು ಮಕ್ಕಳಿಗೆ ಕುಟುಂಬವನ್ನ ಕಟ್ಟುವ ಅಭಿಷೇಕ ಉಂಟು. ಧರ್ಮಸಭೆಯ ತಾಯಿ ಮಾತೆ ಮರಿಯಮ್ಮನವರು ಎಂದು ನಾವು ನಮ್ಮ ಧರ್ಮಸಭೆ ಘೋಷಿಸುತ್ತದೆ. ಸೊ ಆದ ಕಾರಣ ಎಲ್ಲ ದಾಸ ದಾಸಿಯರು ಸುವಾರ್ತೆಯನ್ನ ಸಾರಬೇಕಾಗಿದೆ. ಸಹೋದರರೇ, ದೇವರ ವಾಕ್ಯವನ್ನು ಸಾರುವುದರಲ್ಲಿ ಆಸಕ್ತರಾಗಿರಿ. ಮೂವತ್ತೊಂಬತ್ತನೇ ವಚನ. ಪರವಶ ಭಾಷೆಗಳನ್ನು ಆಡುವವರನ್ನು ತಡೆಯಬೇಡಿ, ಆದರೆ ಎಲ್ಲವನ್ನು ಒಪ್ಪವಾಗಿ ಓರಣವಾಗಿ ಮಾಡಿರಿ. ಕರ್ತನಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಅಂತ್ಯಕಾಲದ ಅಭಿಷೇಕ, ಅಂತಿಮ ಕಾಲದ ಅಭಿಷೇಕ ಮತ್ತೊಂದು ಆವರ್ತಿ ನಮ್ಮ ಮೇಲೆ ಸುರಿಸಲ್ಪಡಲಿ ದೇವ. ಯೇಸುವೇ, ನಮ್ಮ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ನಮ್ಮ ಕುಟುಂಬದಲ್ಲಿರುವ ಗಂಡು ಹೆಣ್ಣು ಮಕ್ಕಳು, ಯುವಕ ಯುವತಿಯರು, ತಂದೆ ತಾಯಿಗಳು ಎಲ್ಲರನ್ನು ನಿಮ್ಮ ಪವಿತ್ರ ಆತ್ಮ.
ಅಭಿಷೇಕ ಮಾಡಿರಿ. ಬಾಲ ಬಾಲೆಯರ ಬಾಯಿಯಿಂದ ನಾನು ಮಾತನಾಡುವೆನು ಎಂದು ವಾಗ್ದಾನ ಮಾಡಿದ್ದೀರಿ. ಯೇಸುವೇ, ನಿಮ್ಮ ಅಭಿಷೇಕದಲ್ಲಿ ಅವರು ಕಾರ್ಯ ಮಾಡುವಂತಾಗಲಿ. ಅಂತ್ಯಕಾಲದ ಅಭಿಷೇಕ ಎಲ್ಲ ದಾಸ ದಾಸಿಯರ ಮೇಲೆ ನನ್ನ ಆತ್ಮವನ್ನು ಸುರಿಸುತ್ತೇನೆ ಎಂದು ವಾಗ್ದಾನ ಮಾಡಿದ್ದೀರಿ. ಆ ದೇವರು ಕೊಟ್ಟಿರುವ ಕೃಪೆಗೆ ಅನುಗುಣವಾಗಿ, ವರ ವರಕ್ಕೆ ಅನುಗುಣವಾಗಿ ಅವರು ಕಾರ್ಯ ಮಾಡುವಂತೆ ಜ್ಞಾನವನ್ನು ನಮಗೆ ಅನುಗ್ರಹಿಸಿರಿ. ಒಂದು ದೇಹದ ಅನೇಕ ಅಂಗಾಂಗಗಳು ಒಟ್ಟಾಗಿ ಸೇರಿ ಮಾಡುವಂತೆ ದೇವರು ನಮಗೆ ಕೊಟ್ಟಿರುವ ಕೃಪಾವರಗಳಿಗೆ ಅನುಗುಣವಾಗಿ ನಾವು ಸೇವೆಯನ್ನು ಮಾಡುವಂತೆ ಪವಿತ್ರಾತ್ಮರ ಅಭಿಷೇಕ ನಮ್ಮಲ್ಲಿ ಯಥೇಚ್ಛವಾಗಿ ಸುರಿಸಲ್ಪಡಲಿ. ಪವಿತ್ರಾತ್ಮರ ಕೃಪಾವರಗಳಿಂದ ನಮ್ಮನ್ನು ಅಭಿಷೇಕ ಮಾಡಿರಿ. ಧರ್ಮಸಭೆಯನ್ನು ಕಟ್ಟಿ ಎಬ್ಬಿಸಲು, ಸುವಾರ್ತೆ ಲೋಕದ ಕಟ್ಟಕರೆಯವರೆಗೂ ಸಾರಲ್ಪಡಲು, ನಮ್ಮ ಸಂತತಿ ಸಂತಾನ ದೇವರ ರಾಜ್ಯಕ್ಕಾಗಿ ಉಪಯೋಗಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.